ಗುರು, ಇವತ್ತು ನಮ್ಮ ಹತ್ರ ಇದೆ ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ಲಸ್ ಗಾಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಹಳ್ಳಿಲೇ ಯೂಸ್ ಮಾಡೋ one of the original gangster ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಹಳ್ಳಿಲಿ ರೈತರು ಮಾಡೋ ಕೆಲ್ಸಗಳಿಗೆ ಹೇಳ್ ಮಾಡಿಸ್ದಂಗಿದೆ ಗುರು. ಯಾಕೆ ಅಂತಂದ್ರೆ ಇದ್ರ ಆಫ್ ರೋಡಿಂಗ್ ಕೆಪಾಸಿಟಿ ಇರ್ಬೋದು, ಹಳ್ಳಿಲಿ ಮಾಡೋ ಎಲ್ಲಾ ಕೆಲ್ಸಗಳಿಗೂ ಸೂಟೇಬಲ್ ಆಗಿದೆ ಗುರು ಇದು. ಇದ್ರ ಕೆಪಾಸಿಟಿ ಬಗ್ಗೆ ಮಾತಾಡಕ್ ಬಂದ್ರೆ ಇದು ninety seven point two C C single cylinder air cooled engine ಗುರು ಇದ್ರದ್ದು.
ಓಕೆನಾ?
ನೋಡೋಣ ಓಡಿಸಿ ಗಾಡಿ ಹೆಂಗ್ ಅನ್ಸುತ್ತೆ ಅಂತ. ನಾನೀಗ ಓಡಿಸ್ತಿರೋ ಗಾಡಿ ಹತ್ತೊಂಬತ್ತು ವರ್ಷದ ಗುರು, ಎರಡ್ ಸಾವಿರದ ಆರು ರಿಜಿಸ್ಟ್ರೇಷನ್ನು. ಇನ್ನ ಮೈಲೇಜ್ ಬಗ್ಗೆ ಮಾತಾಡಕ್ ಬಂದ್ರೆ ಇದು ಧಾರಾಳ ಮನ್ಸು ಗುರು, ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಸಲೀಸಾಗಿ ಕೊಡುತ್ತೆ. ಇನ್ನ ಬ್ರೇಕ್ ಸಿಸ್ಟಮ್ ಬಗ್ಗೆ ಮಾತಾಡಕ್ ಬಂದ್ರೆ ಇದ್ರದ್ದು liner brake, engine oil capacity ಬಂದು ನೈನ್ ಹಂಡ್ರೆಡ್ ಎಮ್ ಎಲ್ ಇರುತ್ತೆ ಗುರು. ಹೊಡಿಯೋನೊಬ್ಬ ಗಟ್ಟಿಗಿದ್ರೆ ಗಾಡಿನ ಎಲ್ಲಿ ಬೇಕಾದ್ರೂ ಹೊಡಿಬೋದು ಗುರು. One of the best off roading ಗಾಡಿ ಗುರು ಇದು. ಇದ್ರ ಕಾಸ್ಟ್ ಬಂದು ಫೋರ್ಟಿ ತ್ರೀ ತೌಸಂಡ್ ಗುರು. ಪ್ಯಾಷನ್ ಪ್ರೋ ಎಲ್ಲ ಇದೆಯಲ್ಲ, ಅದು ಇದ್ರದ್ದೊಂಥರ ಹೈಬ್ರಿಡ್ ವರ್ಷನ್ ಇದ್ದಂಗೆ ಗುರು. ಇದ್ರ ಹಿಸ್ಟ್ರಿ ಬಗ್ಗೆ ತಿಳ್ಕೊಳೋಣ ಅಂತ ಬಂದ್ರೆ ಇದು ಎರಡ್ ಸಾವಿರದ ನಾಲ್ಕರಿಂದ ಸ್ಟಾರ್ಟ್ ಆಗಿರೋದು ಗುರು ಸ್ಪ್ಲೆಂಡರ್ ಪ್ಲಸ್ ಗಾಡಿ. ಇನ್ನು ಎಷ್ಟು ಗಟ್ಟಿ ಇದೆ ಅಂದ್ರೆ ಗಾಡಿ, ಈಗ ಬರೋ ಗಾಡಿಗಳೆಲ್ಲ ಅಷ್ಟು ಗಟ್ಟಿ ಇರಲ್ಲ ಗುರು. ಇದು ಫುಲ್ಲಿ ಮೆಟಲ್ ಫ್ರೇಮ್ಡ್ ಗಾಡಿ. ನೀವೇ ನೋಡ್ತಿರ್ಬೋದು, ಯಾವ ರೋಡಲ್ಲಿ ಹೊಡೆದ್ರು ಸುಮ್ಮನೆ ನುಗ್ತಾನೆ ಇರುತ್ತೆ ಗುರು. ಅದೇ ಇದು ಕೆಪಾಸಿಟಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ನೋಡ್ದಂಗೆ ಇದು ರೆಡ್ ಕಲರ್ ಗಾಡಿ ಗುರು. ಈ ತರ ಕಲರ್ ಗಾಡಿನ ನಾನು ನೋಡಿದ್ದೀನಿ, ಅದೇ ತುಂಬಾ ರೇರ್ ಗುರು. ಸಾವಿರದಲ್ಲಿ ಒಂದ್ ಗಾಡಿ ಸಿಗ್ಬೋದು ಈ ತರ, ಫುಲ್ಲಿ ರೇರೆಸ್ಟ್ ಗಾಡಿ ಗುರು. ಹಳ್ಳಿಲೆಲ್ಲ ಎಲ್ಲಾ ಕೆಲ್ಸಕ್ಕೂ ಯೂಸ್ ಮಾಡ್ತಾರೆ, ಯಾವುದೇ ರೋಡ್ ಆಗ್ಲಿ ಏನೇ ಕೆಲಸ ಆಗ್ಲಿ. ಮತ್ತೆ ನಮ್ಮ ಹಳ್ಳಿಲಿ ಜಾಸ್ತಿ ಕಂಡು ಬರುವಂತ ಗಾಡಿನೂ ಇದೆ ಗುರು. ನೀವೇ ಯೋಚನೆ ಮಾಡಿ, ಗಾಡಿ ತಂದು ಹತ್ತೊಂಬತ್ತು ವರ್ಷ ಆಗಿದ್ರು ಯಾವ ತರ ಇದೆ ಗಾಡಿ ಅಂತ. ಇದ್ರು ಸ್ಪೀಡೋಮೀಟರ್ ನಿಂತಿರ್ಬೋದು, ಆದ್ರೆ ಗಾಡಿ ಮೀಟ್ರು ಯಾವತ್ತೂ ನಿಲ್ಲಲ್ಲ ಗುರು. ಯಾಕೆ ಅಂತ ಅಂದ್ರೆ one of the original gangster ಅಂತ ಆಗ್ಲೇನೆ ಹೇಳಿದ್ದೀನಿ. ಇದ್ರ ಟಾಪ್ ಸ್ಪೀಡ್ ಬಂದು ಏಯ್ಟಿ ನೈಂಟಿ ನೈಂಟಿ ಫೈವ್ ತನಕ ಹೊಡಿಬೋದು ಗುರು. ಮತ್ತೆ ಇದ್ರ ಮ್ಯಾಕ್ಸಿಮಮ್ ಟಾರ್ಕ್ ಎಷ್ಟು ಪ್ರೊಡ್ಯೂಸ್ ಮಾಡೋದ್ರೆ ಅಂದ್ರೆ eight point zero five newton meter torque ನ ಪ್ರೊಡ್ಯೂಸ್ ಮಾಡುತ್ತೆ ಗುರು ಮ್ಯಾಕ್ಸಿಮಮ್. ಈ ಗಾಡಿಗಳದ್ದು ಮೈಂಡ್ ವಾಶ್ ಯಾವ ತರ ಇರುತ್ತೆ ಅಂತ ಅಂದ್ರೆ, ರೋಡು ಯಾವ್ದಾದ್ರು ಆಗಿರ್ಲಿ ಹೆಂಗಿದ್ರು ಇರ್ಲಿ, ಯಾವ ರೋಡಿಗೆ ಬಂದ್ರು ನಾನೇ ಕಿಂಗ್ ಅಂತಿರುತ್ತೆ ಗುರು.
ಈ ಗಾಡಿ ನಂಗೆ ಮೋಸ್ಟ್ ಫೇವ್ರೇಟ್ ಗಾಡಿ. ಯಾಕೆ ಅಂತ ಅಂದ್ರೆ ನಾನು ಬೈಕ್ ಕಲ್ತಿದ್ದೆ ಈ ಗಾಡಿಯಿಂದ ಗುರು. ಆಮೇಲೆ ನಮ್ಮ ಮನೇಲಿ ಫಸ್ಟ್ ಗಾಡಿ ಇದೇನೆ. ಆರ್ ಪಿ ಎಂ ಮ್ಯಾಕ್ಸಿಮಮ್ ಈಗ ಹೋದಾಗ ಅದ್ರ ಫೀಲೇ ಬೇರೆ ಗುರು, ವೈಬ್ರೇಷನ್ನು. ಈ ಸ್ಪ್ಲೆಂಡರ್ಗಳಲ್ಲೇ ಆಗಿನ ಕಾಲದಲ್ಲಿ ಇದ್ದಿದ್ ಗತ್ತು ಈಗ ಬರ್ತಿರೋ ಗಾಡಿಗಿಲ್ಲ ಗುರು. ಯಾಕೆ ಅಂತಂದ್ರೆ ಆಗಿನ ಗಾಡಿಗೆಲ್ಲ ಬಹಳ ಗಟ್ಟಿ, ಯಾವ್ದಕ್ಕೂ ಏನು ಅಂಜದೆ ನುಗ್ತಾ ಇದ್ದು ಗುರು. ಈಗಿನ ಕಾಲದಲ್ಲಿ ಸ್ವಲ್ಪ ಬಿ ಎಸ್ ಸಿಕ್ಸ್ ಮಾಡಲ್ ಆಗಿರೋದ್ರಿಂದ.
ಈ ಗಾಡೀಲಿ ಪ್ಲಗ್ ಬರೋದಿಲ್ಲ ಗುರು. ಇದರಲ್ಲಿ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಬರೋದೇ ಮೇಜರ್ ಆಗಿ ಈ ಗಾಡೀಲಿ ಪ್ಲಗ್ ಇಂದ ಗುರು. ಏನಾದರೂ ನೀರು ಹೋಗಿದ್ರೆ, ಒಳಗಡೆಯಿಂದ ಆಯಿಲ್ ಏನಾದ್ರು ಹೊಡೆದಿದ್ರೆ ಈ ಗಾಡೀಲಿ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಬರುತ್ತೆ ಗುರು.